ಅಂತ ಒಬ್ಬ ನಟ ಬಂದ್ಬಿಟ್ಟು ಈ ಥರ ಒಂದು ಚಿಕ್ಕ ವಿಷಯನ ಅವರು ಕಾನೂನಿನ ಮುಖಾಂತರನೂ ಬಗೆಹರಿಸ್ಬೋದಾಗಿತ್ತು. ಇಷ್ಟು ಚಿಕ್ಕ ವಯಸ್ಸನ್ನ ದುರ್ಗದಲ್ಲೇನೆ ಏನಾರ ಆ darshan ಸರ್ ಇಷ್ಟು ಚಿಕ್ಕ ವಿಷಯನ ತಗೊಂಡಾಗ ಆ ಒಂದು ಪ್ರಾಣಾಪಾನ ತೆಗ್ದಿದಾರಲ್ಲ, ಅದೆಷ್ಟರ ಮಟ್ಟಿಗೆ ಸರಿ? ನಾನು darshan ಸರ್ ಸಿನಿಮಾ ನೋಡ್ತೀನಿ, ನಾನು darshan ಸರ್ ಸಿನಿಮಾ ಎಲ್ಲ ನೋಡ್ತೀನಿ. ಆದರೆ ಇವ್ರು ಈ ಥರ ಒಂದು ಆ ಯುವಕರಿಗೆ ಏನಂತ ಅವರು ಸಮ ಮೆಸೇಜ್ ಕೊಡ್ತಾರೆ, ನಾನು ಐದೀನಿ, ನೀವೇನು ಬೇಕಾದ್ರೂ ಮಾಡ್ರಿ, ಅಭಿಮಾನಿಗಳು ಈ ಥರ ಕೆಟ್ಟ ಸಂದೇಶ ರವಾನಿಸೋದವರು. ಒಬ್ಬ ಒಂದು ಕರ್ನಾಟಕದಲ್ಲಿ ಒಂದು ಪ್ರಸಿದ್ಧ ನಟ ಅವರು. ಅಂತ ಒಬ್ಬ ನಟ ಬಂದ್ಬಿಟ್ಟು ಈ ಥರ ಒಂದು ಚಿಕ್ಕ ವಿಷಯನ ಅವರು ಕಾನೂನಿನ ಮುಖಾಂತರನೂ ಬಗೆಹರಿಸ್ಬೋದಾಗಿತ್ತು. ಇಷ್ಟು ಚಿಕ್ಕ ವಯಸ್ಸನ್ನ ದುರ್ಗದಲ್ಲೇನೆ ಏನಾರ ಹೇಳ್ಬಿಟ್ಟು ಇಲ್ಲೊಬ್ಬ ರಾಜ್ಯಾಧ್ಯಕ್ಷರನ್ನ ಒಬ್ಬ ನೇಮಿಸಿದ್ರಲ್ಲ, ಅವನ ಮುಖಾಂತರನೇ ಆ darshan ಸರ್ ಮುಖಾಂತರ ತಲುಪದೆ ಅವರಿಗೆ ಅಲ್ಲಿ ಸುದ್ದಿ ಮುಟ್ಟಿಸ್ತಾನೆ, ಸರ್ ನಾನೇ ನೋಡ್ಕೊಂತೀನಿ ಇದನ್ನೆಲ್ಲ, ಇದನ್ನೆಲ್ಲ ನಿಮ್ಮವರೆಗೂ ನಾವು ಬಿಡಲ್ಲ ಅಂತ ಹೇಳ್ದೇನೆ ಆ darshan ಸರ್ ಇಷ್ಟು ಚಿಕ್ಕ ವಿಷಯನ ತಗೊಂಡಾಗ ಆ ಒಂದು ಪ್ರಾಣಾಪಾನ ತೆಗ್ದಿದಾರಲ್ಲ, ಅದೆಷ್ಟರ ಮಟ್ಟಿಗೆ ಸರಿ? ನಾನು darshan ಸರ್ ಸಿನಿಮಾ ನೋಡ್ತೀನಿ, ನಾನು darshan ಸರ್ ಸಿನಿಮಾ ಎಲ್ಲ ನೋಡ್ತೀನಿ. ಆದರೆ ಇವ್ರು ಈ ಥರ ಒಂದು ಆ ಯುವಕರಿಗೆ ಏನಂತ ಅವರು ಸಮ ಮೆಸೇಜ್ ಕೊಡ್ತಾರೆ, ನಾನು ಐದೀನಿ, ನೀವೇನು ಬೇಕಾದ್ರೂ ಮಾಡ್ರಿ, ಅಭಿಮಾನಿಗಳು ಈ ಥರ ಕೆಟ್ಟ ಸಂದೇಶ ರವಾನಿಸೋದವರು. ಒಂದಲ್ಲ ಒಂದಿನ ಇದು ಒಂದು ಸೊಕ್ಕು ಅಡುಗೆ ಅಡಗುತ್ತೆ. ಯಾವ್ದಾರೇ ಆಗಲಿ ವ್ಯಕ್ತಿ ಹಮ್ಮಲ್ಲಿ ದರ್ಪದಲ್ಲಿ ಏನು ಬೇಕಾದ್ರೂ ಮಾತಾಡ್ಬೋದು, ಒಂದಲ್ಲ ಒಂದಿನ ಇದು ಅಡುಗೆ ಅಡಗುತ್ತೆ. ಆ ಒಂದು ಚಿಕ್ಕ ವಿಷಯನ ಇಲ್ಲೇ ಯಾವ್ದಾದ್ರು ಒಂದು ಲೋಕಲ್ ಸ್ಟೇಷನಲ್ಲೇ ಹೇಳಿದ್ರೆ ಅದನ್ನ ಮುಚ್ಚಾಕ್ತವ್ರು. ಅವನು ತಪ್ಪು ಮಾಡಿದ್ದಾನೆ, ಆ ವ್ಯಕ್ತಿ ಏನು ತಪ್ಪು ಮಾಡ್ದಂಗಿಲ್ಲ, ಆ ಥರ ಒಂದು ಮೆಸೇಜ್ ಮಾಡೋದು ಒಂದು ಹೆಣ್ಣಿಗೆ ತಪ್ಪುನೇ, ಅದು ಅಪರಾಧನೇ. ಅದನ್ನ ಇಲ್ಲಿ ಅಲ್ಲಿವರೆಗೂ ಬಿಡೋದೇನು ಇದು ಇರಲಿಲ್ಲ, ಅಲ್ಲೇ ಇಲ್ಲೇ ಲೋಕಲ್ ಆಗೇನೆ ಮುಗಿಸಿದ್ರೆ ಆಗ್ತಿತ್ತು. ಈ ಮಟ್ಟದಾಗೆ ತಗೊಂಡಾಗ ವ್ಯಕ್ತಿ ಚಿತ್ರಹಿಂಸೆ ಕೊಟ್ಟು ಅದು ಇಲ್ಲಿಂದ ಇನ್ನೂರು ಕಿಲೋಮೀಟರ್ ಬೆಂಗಳೂರಿಗೆ ತಗೊಂಡು ಅಷ್ಟು ಒಬ್ಬ ವ್ಯಕ್ತಿಗೆ ಹದಿಮೂರು ಜನ ತಗೊಂಡೋಗಿ ವೈಯಕ್ತಿಕವಾಗಿ ಅಲ್ಲೇ ಮಾಡೋದು ಇದೆಯಾ? ಇದನ್ನ ತೀರಾ ಪರ್ಸ್ನಲ್ ಆಗಿ ಹ್ಯಾಂಡ್ಲ್ ಮಾಡ್ಬೇಕಾ ಇದನ್ನ? ಇಷ್ಟು ಒಂದು ಚಿಕ್ಕ ವಿಷಯನ ಆ ವ್ಯಕ್ತಿಗೆ ಯಾರೀಗ ಇದಾಗುತ್ತೆ? ಚಿಕ್ಕ ಒಂದು ಮ- ಗರ್ಭಿಣಿ ಅಮ್ಮ, ಇದಕ್ಕೆ ನ್ಯಾಯ darshan ಸರ್ ಇದಕ್ಕೆ ಆ ಯೋಚನೆ ಕೂಡ ಮಾಡಿಲ್ವಾ? ಕುಡಿದು ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಒಂದು ಇದನ್ನ ನನ್ನ ಬಗ್ಗೆ ಡಿಫೆಂಡ್ ಮಾಡ್ಕೊಂತಾರೆ ಅಭಿಮಾನಿಗಳು ಅಂತ ಹೇಳ್ಬಿಟ್ಟು.